ಸ್ನೇಹಿತರೆ, ಇಲ್ಲಿ ಕಷ್ಟಗಳೇ ಬರಲಿಲ್ಲ ಅಂದರೆ ನಮ್ಮ ಜೀವನಕ್ಕೆ ಅರ್ಥ ಇರೋದಿಲ್ಲ. ಅದೇ ರೀತಿ ಕಷ್ಟಗಳೇ ಅತಿಯಾದರೆ ಇಲ್ಲಿ ಜೀವನ ನಡೆಸೋಕ್ಕೂ ಕೂಡ ನಮ್ಮಿಂದ ಸಾಧ್ಯವಾಗೋದಿಲ್ಲ. ಆದರೆ ಕಷ್ಟದಲ್ಲೂ ಕೂಡ ಯಾರು ತಮ್ಮೊಳಗಿರುವಂಥ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು, ನಂಬಿಕೆಯನ್ನು ಬಿಟ್ಟುಕೊಡ್ದೇನೆ ಯಾರು ಗಟ್ಟಿಯಾಗಿ ನಿಲ್ತಾರೋ ಕಷ್ಟಕ್ಕೆ ಎದುರಾಗಿ, ಖಂಡಿತ ಅಂಥವ್ರು ಜೀವನದಲ್ಲಿ ತುಂಬಾ ಚೆನ್ನಾಗಿ ಬದುಕ್ತಾರೆ, ಖಂಡಿತ ಬದುಕ್ತಾರೆ. ರಾಯರಿಗೂ ಕೂಡ ಇದೇ ರೀತಿಯ ಕಷ್ಟಗಳು ಕೆಲವೊಂದು ಸಲ ತುಂಬಾ ಅವರಿಗೆ ಎದುರಾಗ್ಬಿಡುತ್ತಂತೆ ಜೀವನದಲ್ಲಿ. ರಾಯರು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡು ತುಂಬಾ ನೋವಲ್ಲಿದ್ದು ವಿದ್ಯಾಭ್ಯಾಸನ ಮುಗಿಸಿದ್ರು ಕೂಡ ಅವರಿಗೆ ವಿಪರೀತ ಕಷ್ಟಗಳು ಕಾಡ್ತಾ ಇರುತ್ತೆ, ಅವಮಾನಗಳು ಕಾಡ್ತಾ ಇರುತ್ತೆ. ಆದರೆ ರಾಯರು ಒಂದು ತುತ್ತು ಊಟವನ್ನು ಮಾಡಲಿಲ್ಲ ಅಂದರೂ ಕೂಡ ಶ್ರೀಹರಿಯ ಮೇಲಿರುವಂಥ ನಂಬಿಕೆಯನ್ನು, ಶ್ರೀಹರಿಗೆ ಅವ್ರು ಏನು ಪೂಜೆ ಸೇವೆನ ಸಲ್ಲಿಸಬೇಕು ಅದು ಸಲ್ಲಿಸೋದನ್ನು ಎಂದಿಗೂ ಕೂಡ ಬಿಡ್ತಾ ಇರಲಿಲ್ವಂತೆ. ನನ್ನೊಂದಿಗೆ ಶ್ರೀಹರಿ ಇದ್ದಾರೆ, ನನ್ನ ಕಾಪಾಡ್ತಾರೆ, ಶ್ರೀಹರಿ ಇದ್ದಾರಲ್ಲ ಅಂತ ರಾಯರು ಯಾವಾಗಲೂ ಕೂಡ ಹೇಳೋರಂತೆ. ಅದೇ ರೀತಿ ಆ ರಾಯರ ಭಕ್ತಿಗೆ ಒಲಿದು ಶ್ರೀಹರಿ ಕೂಡ ರಾಯರ ಮುಂದೆ ಪ್ರತ್ಯಕ್ಷವಾದರು. ಪ್ರತ್ಯಕ್ಷ ಕಣ್ಣಾರೆ ಶ್ರೀಹರಿಯನ್ನ ರಾಯರ ಕಣ್ಣಾರೆ ನೋಡಿದ್ದಾರೆ ಕೂಡ. ನಮಗೆ ದೇವ್ರ ಮೇಲೆ ಯಾವ ರೀತಿ ನಂಬಿಕೆ ಇರಬೇಕಂತ ಅಂದರೆ, ನಮ್ಮ ಜೀವನ ಆಗೋಯ್ತು, ನಮ್ಮ ಜೀವನನೇ ಮುಗೀತು, ನಾವು ಉದ್ಧಾರನೇ ಆಗೋದಿಲ್ಲ ಅಂತ ಯಾರೆಲ್ಲ ನೋಡ್ತಾ ಇರ್ತಾರಲ್ಲ, ಅವಾಗ ನಾವು ಕುಗ್ಗಿ ಹೋಗ್ಬಾರ್ದು, ಅಂಥವ್ರ ಮುಂದೆನೇ ಬದುಕಬೇಕು. ದೇವರೇ ನನ್ನ ಕೈ ಬಿಡಬೇಡ, ಇವಾಗ ನಾವು ರಾಯರನ್ನ ನಂಬಿದೀವಲ್ಲ, ರಾಯರೇ ಕೈ ಬಿಡಬೇಡಿ, ನನಗೆ ಇಷ್ಟೊಂದು ಅವಮಾನಗಳಾಗ್ತೈತೆ ಜೀವನದಲ್ಲಿ, ಇಷ್ಟೊಂದು ಕಷ್ಟಗಳು ಎದುರಾಗಿದೆ, ಸಾಕು ನಿಮ್ಮ ಪರೀಕ್ಷೆ, ಕೈ ಹಿಡಿದು ಕಾಪಾಡಿ ತಂದೆ, ನಿಮ್ಮೇಲಿರುವಂಥ ನಂಬಿಕೆ ಎಂದಿಗೂ ಕೂಡ ನಾನು ಕಳ್ಕೊಳ್ಳೋದಿಲ್ಲ. ನೀವು ಪರೀಕ್ಷೆ ಮಾಡಬೇಡಿ, ಕಷ್ಟದಲ್ಲಿ ನಿಮ್ಮನ್ನ ಮರ್ತು ಬಿಡ್ತೀನಿ, ಕಷ್ಟದಲ್ಲಿ ಯಾವ ದೇವರು ಇಲ್ಲ ಅಂತ ನಾನು ಅಂತೀನಂತ ಅನ್ಕೋಬೇಡಿ ರಾಯರೇ, ನಿಮ್ಮ ಪಾದವನ್ನು ಹಿಡಿದ್ಬಿಟ್ಟಿದ್ದೀನಿ, ಅದು ಏನೇ ಆಗಲಿ ನಿಮ್ಮ ಪಾದವನ್ನು ನಾನು ಬಿಡೋದಿಲ್ಲ, ನೀವೇ ಅಲ್ಲ ನಮಗೆ ನಮಗೆ ನಿಮ್ಮನ್ನು ಬಿಟ್ಟರೆ ದಾರಿ ಕೂಡ ಇಲ್ಲ ರಾಯರೇ ಅಂತ ನಾವು ಕಷ್ಟದಲ್ಲೂ ಕೂಡ ಅದು ಎಷ್ಟೇ ಕಷ್ಟಗಳಿರಲಿ, ಅದು ಎಂಥದ್ದೇ ಇರಲಿ, ಯಾಕಂದರೆ ನಾವೆಲ್ಲ ಸಾಮಾನ್ಯ ಮನುಷ್ಯರಲ್ವಾ, ನಮ್ಗೆ ಗೊತ್ತಿರಲ್ಲ ಕೆಲವೊಂದು ಕಷ್ಟಗಳಿಂದ ಹೆಂಗೆ ಈಚೆಗೆ ಬರಬೇಕು. ಇನ್ನೊಂದು ಸಲ ಏನಾಗುತ್ತೆ, ಮನಸ್ಸಿಗೆ ಅತಿಯಾಗಿ ನೋವಾದಾಗ ನಮಗೆ ಏನೂ ಸಹ ತೋಚೋದಿಲ್ಲ. ಜೊತೆಗಿರೋರ ಮೇಲೆ ಕೋಪ ಮಾಡ್ತಾ ಇರ್ತೀವಿ, ಅವ್ರು ಏನು ಮಾಡಿದ್ರು ಏನು ಮಾತಾಡಿದ್ರು ಕೂಡ ಅವ್ರ ಮೇಲೆ ಕೋಪ ಮಾಡ್ತಾ ಇರ್ತೀವಿ, ಅವ್ರು ನಮಗೇನೋ ಸಮಾಧಾನ ಮಾಡೋಕ್ಕೆ ಬಂದರೂ ಕೂಡ ನಾವು ಈ ಕಷ್ಟಗಳಿಂದ ಹಂಗೆ ಆಗ್ತಾ ಇರುತ್ತೆ. ಮೇನಾಗಿ ಆಗ್ತಾ ಇರೋದಂದರೆ ದುಡ್ಡಿನ ಪರಿಸ್ಥಿತಿ, ಈ ಸಾಲದ ಬಾಧೆ ಆಗಿರ್ಬೋದು, ಮನಸ್ಸಿಗೆ ಅತಿಯಾಗಿ ನೋವಾಗಿರೋದಾಗಿರ್ಬೋದು, ಯಾರನ್ನೋ ಕೆಲವ್ರು ಹಚ್ಕೊಂಡ್ಬಿಟ್ಟಿರ್ತಾರೆ, ಅವ್ರು ಏನಾದರೂ ಅವ್ರಿಗೆ ಮಾತಾಡ್ಬಿಟ್ಟಿರ್ತಾರೆ ಅಥವಾ ಬಿಟ್ಟೋಗ್ಬಿಟ್ಟಿರ್ತಾರೆ. ಇಲ್ಲಿ ಯಾರಿಗ್ಯಾರು ಶಾಶ್ವತ ಅಲ್ಲ ಇವರೇ, ಯಾರಿಗ್ಯಾರು ಕೂಡ ಶಾಶ್ವತ ಅಲ್ಲ. ಈ ಮನುಷ್ಯರಲ್ಲಿ ಅತಿಯಾಗಿ ಸ್ವಾ ಸ್ವಾರ್ಥವನ್ನು ನಾವು ನೋಡೋದು ಮನುಷ್ಯರಲ್ಲೇ ಜಾಸ್ತಿ ನೋಡೋದು. ಕಹಿ ಅಂತ ಅನಿಸ್ಬೋದು ಕೆಲವರಿಗೆ, ಕೆಲವರು ಅದೇ ರೀತಿ ಕಣ್ಣೀರಾಗ್ತಾ ಇದ್ದೀರಾ. ಯಾರನ್ನೋ ಅತಿಯಾಗಿ ನಂಬಿಟ್ಟಿರ್ತೀರ, ಅವ್ರು ಯಾರು ಎಂತ ಎಂಥದ್ದು ಗೊತ್ತಿರಲ್ಲ, ತುಂಬಾನೇ ನಂಬಿಡ್ತೀರಾ, ಅವರಿಂದ ಏನೋ ಒಂದು ರೀತಿ ನಿಮಗೆ ನೋವಾಗ್ಬಿಡುತ್ತೆ, ಅವ್ರ ನೆನಪಲ್ಲಿ ಕಣ್ಣೀರು ಹಾಕೋದು, ಜೊತೆಗಿರೋರಿಗೆ ನೀವು ಕೋಪ ಮಾಡೋದು, ಇದು ಕೂಡ ಖಂಡಿತ ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ನಿಮ್ಮ ನೆಮ್ಮದಿನ ನೀವೇ ಹಾಳು ಮಾಡ್ಕೊಂಡಂಗೆ. ಯಾಕಂದರೆ ಬಿಟ್ಟೋದವರೆಲ್ಲ ತುಂಬ ಚೆನ್ನಾಗಿರ್ತಾರೆ, ಇನ್ನು ಕೆಲವರಿಗೆ ಸಾಲದ ಬಾಧೆ, ಯಾರೋ ಬಂದು ಏನೋ ಮಾತಾಡಿದ್ರೆ ಅದನ್ನು ತಗೊಂಡೋಗಿ ಮನೆಯವ್ರ ಮೇಲೆ ಕೋಪ ಹಾಕೋದು. ದಯವಿಟ್ಟು ಕೂಡ ಇದನ್ನು ಯಾರೂ ಕೂಡ ಮಾಡಬೇಡಿ. ಮನಸ್ಸಿಗೆ ಅತಿಯಾಗಿ ನೋವಾಯ್ತಾ ನಿಮಗೆ, ರಾಯರ ಮುಂದೆ ಕೂತ್ಕೊಂಡು ಪ್ರಾರ್ಥನೆನ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ವಾಮಿ, ನನ್ನ ಕಷ್ಟಗಳು ಹಿಂಗಿದೆ, ನನಗೆ ಯಾರು ಏನು ಮಾತಾಡಿದ್ರು ಕೂಡ ಜನ ತಪ್ಪು ತಿಳ್ಕೊತಾರೆ, ನಾನು ಮಾತಾಡೋಕ್ಕೂ ನನಗೆ ಆಗ್ತಾ ಇಲ್ಲ, ನನ್ನ ಮನಸ್ಸನ್ನು ಹಗುರ ಮಾಡು ತಂದೆ, ತುಂಬ ನೋವುಗಳನ್ನ ತುಂಬಿಕೊಂಡಿದ್ದೀನಿ ಮನಸ್ಸಲ್ಲಿ, ನಿಮ್ಮ ಹತ್ರ ಅಲ್ಲದೆ ನಾನು ಯಾರ ಹತ್ರ ಕೂಡ ಹೇಳೋಕೆ ಸಾಧ್ಯ ಇಲ್ಲ. ಜನಗಳು ನಾನು ಏನೋ ಹೇಳೋಕೆ ಹೋದರೆ ಅವು ಕೆಲವರು ತುಂಬ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ ನನ್ನ ಬಗ್ಗೆ, ನಾನು ಯಾರಿಗೂ ಏನೂ ಹೇಳೋಕ್ಕಾಗಲ್ಲ ತಂದೆ, ಈ ಸಾಲದಿಂದ ಮುಕ್ತಿ ಕೊಡು ತಂದೆ, ಕಾಪಾಡು ಸ್ವಾಮಿ, ನೀವೇ ಕಾಪಾಡಬೇಕು, ನಿಯತ್ತಾಗಿ ದುಡಿತಾ ಇದ್ದೀನಿ ಆದರೂ ಕೂಡ ಆಗ್ತಾ ಇಲ್ಲ. ದುಡಿದೇ ದುಡ್ಡು ಕೊಡ್ತಾರೆ ದೇವರು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಕೆಲವರು ತುಂಬ ಕಷ್ಟಪಡ್ತಾ ಇದ್ದೀರಾ, ತುಂಬ ಕಷ್ಟಪಟ್ಟು ದುಡಿತಾ ಇದ್ದೀರಾ, ಆದರೂ ಕೂಡ ಸಾಲದ ಬಾಧೆಯಿಂದ ಈಚೆಗೆ ಬರೋಕ್ಕಾಗ್ತಾ ಇಲ್ಲ, ನಿಮ್ಮ ಕನಸನ್ನು ನನಸು ಮಾಡ್ಕೊಳಕ್ಕಾಗ್ತಾ ಇಲ್ಲ, ಇದರಿಂದ ನೀವು ನೆಮ್ಮದಿಯಾಗಿ ಊಟ ಕೂಡ ಮಾಡೋಕ್ಕಾಗ್ತಾ ಇಲ್ಲ, ನಿದ್ರೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ನಿಮಗೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ತುಂಬಾ ಈ ಒಂದು ಮನಸ್ಥಿತಿಲಿ ಇದ್ದೀರಾ, ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಇವತ್ತು ನಾನು ಮಾತಾಡ್ತಿರ್ತಕ್ಕಂಥದ್ದು. ಈ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದೀರಾ, ತುಂಬಾ ನೋವಲ್ಲೇ ನೀವು ಏನಾಗ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ, ತುಂಬಾ ವಿಪರೀತ ಕಣ್ಣೀರು ಹಾಕ್ತೀರಾ, ಒಂಟಿಯಾಗಿರ್ಬೇಕಂತ ಇಷ್ಟಪಡ್ತೀರಾ. ದಯವಿಟ್ಟು ಒಂದು ಹೇಳ್ತೀನಿ, ಯಾರಿಲ್ಲ ನಮ್ಮ ಪಾಲಿಗೆ ಅನ್ಕೋಬೇಡಿ, ರಾಯರಿದ್ದಾರೆ. ನನ್ನ ಜೀವನದಲ್ಲಿ ತುಂಬಾ ರಾಯರು ನಾನು ಇದ್ದೀನಿ ಅನ್ನುವಂಥದ್ದನ್ನು, ಅವರ ಪವಾಡಗಳನ್ನು, ನಾನು ಇದ್ದೀನಿ, ನೀನು ಚಿಂತೆ ಮಾಡಬೇಡ ಅನ್ನುವಂಥ ಧೈರ್ಯವನ್ನು ರಾಯರು ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರನೇ ರಾಯರನ್ನ ನಾವು ಇಷ್ಟೊಂದು ಪೂಜಿಸೋದು. ಯಾಕಂದರೆ ಒಂದು ಟೈಮ್ನಲ್ಲಿ ನಮ್ಮನ್ನು ಯಾರು ಕೇಳ್ತಾ ಇಲ್ಲ ಅಂದಾಗ ರಾಯರು ನಮಗೆ ಯಾರ್ದೋ ಮುಖಾಂತರ ಬಂದು ಆಶೀರ್ವಾದ ಮಾಡಿದಾಗ ಅವ್ರು ಕೊಟ್ಟಂಥ ನೆರಳನ್ನು ನಾವು ಉಳಿಸ್ಕೊಳ್ಳೇಬೇಕಾಗತ್ತೆ. ನನಗೂ ಕೂಡ ಒಬ್ಬರ ಮುಖಾಂತರ ರಾಯರ ಆಶೀರ್ವಾದ ನನಗಾಗಿರೋದು. ಅಂದರೆ ಅವ್ರು ಮಾಡಿಸಿದ್ರು ಅಂತ ಹೇಳ್ತಾ ಇಲ್ಲ, ರಾಯರಿಗೆ ನಾನು ತುಂಬ ಭಯ ಪಡ್ತಾ ಇದ್ದೆ. ಅವ್ರು ನನಗೆ ಹೇಳಿರುವಂಥದ್ದು, ಬೇಡ ರಾಯರನ್ನ ಪೂಜಿಸು, ಅಷ್ಟೊಂದು ಭಯ ಪಡ್ತೀಯಲ್ಲ, ತಪ್ಪಾಯಿತು ಅಂತ ಕ್ಷಮೆನ ಕೇಳಿ ರಾಯರ ಹತ್ರ ನೀನು ಪೂಜಿಸ್ತಾ ಬಾ, ಖಂಡಿತ ರಾಯರ ಅನುಗ್ರಹ ಮಾಡ್ತಾರೆ, ನಿನಗೆ ಕಾಪಾಡ್ತಾರೆ ಅಂತ ಹೇಳಿದ ಮೇಲೇ ನಮ್ಮ ಭಯದಲ್ಲೇ ರಾಯರನ್ನ ಪೂಜಿಸ್ತಾ ಇದ್ದೀನಿ. ಅಂದರೆ ಯಾರ್ದೋ ಮುಖಾಂತರ ಆಯಿತು ಅಂತ ನಾನು ಹೇಳ್ತಾ ಇಲ್ಲ, ರಾಯರ ಹತ್ರಕ್ಕೆ ಹೋಗೋಕ್ಕೂ ಕೂಡ ಭಯ ಪಡ್ತಾ ಇದ್ದೆ ನಾನು. ಈಗ ರಾಯರನ್ನ ನಾವು ನಂಬಬೇಕಂದ್ರೆ ನಮಗೆ ರಾಯರ ಪವಾಡಗಳನ್ನು, ರಾಯರ ಶಕ್ತಿನ, ಮಂತ್ರಾಲಯ ಪ್ರಭುಗಳ ಬಗ್ಗೆ ಒಂದಿಷ್ಟು ಪವಾಡಗಳನ್ನ ತಿಳ್ಕೊಂಡಾಗಲೇ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗಲೇ ಎಲ್ಲರೂ ಕೂಡ ನಾವು ನಂಬುವಂಥದ್ದು. ರಾಯರ ಬಗ್ಗೆ ಗೊತ್ತಾದಾಗಲೇ, ಓ ರಾಯರು ಇಷ್ಟೆಲ್ಲ ಪವಾಡನ ಮಾಡಿದ್ದಾರೆ, ಇಷ್ಟೆಲ್ಲ ಜನಗಳ ಕಣ್ಣೀರನ್ನ ಒರೆಸಿದ್ದಾರೆ, ನನಗೂ ಕೂಡ ಒಳ್ಳೇದು ಮಾಡ್ಬೋದಲ್ಲ ನನ್ನಪ್ಪ ಅಂತ ಆಸೆನ ಇಟ್ಕೊಂಡು ಹೋಗ್ತೀವಲ್ವ ರಾಯರ ಹತ್ರ. ಅದೇ ರೀತಿ ನಾನು ಕೂಡ ರಾಯರ ಒಂದು ಸೇವೆ ಮಾಡೋಣ, ನನ್ನ ಜೀವನದಲ್ಲಿ ನಾನು ಕೆಲವೊಂದು ತಪ್ಪುಗಳನ್ನ ಮಾಡಿದ್ದೆ, ತುಂಬ ಅನುಭವಿಸಿದೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆದರೆ ಆಮೇಲೆ ರಾಯರನ್ನ ನಂಬಿದ ಮೇಲೆ ತುಂಬ ನಾನು ಇದ್ದೀನಿ ಅಂತ ತೋರಿಸಿದ್ದಾರೆ, ನನಗೆ ಖಂಡಿತ ತೋರಿಸಿದ್ದಾರೆ. ಒಂದು ತುತ್ತು ಊಟನೂ ಕೂಡ ನೆಮ್ಮದಿಯಾಗಿ ಮಾಡೋಷ್ಟು ಆ ಪುಣ್ಯಾತ್ಮ ನನಗೆ ಶಕ್ತಿನ ಕೊಟ್ಟಿದ್ದಾರೆ, ಆ ಜೊತೆಗಿದ್ದು ಕಾಪಾಡ್ತಿದ್ದಾರೆ ಅಂದಾಗ ನಿಮ್ಗೆ ಯಾಕೆ ಒಳ್ಳೇದಾಗಲ್ಲ ಹೇಳಿ? ಇಷ್ಟೊಂದು ಸಮಾಧಾನವಾಗಿ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಮಾತುಗಳನ್ನ ನೀವು ಕೂಡ ಕೇಳ್ತಾ ಇದ್ದೀರಾ, ಹೇಳುವಂಥ ಶಕ್ತಿನ ರಾಯರು ನನಗೆ ಕೊಟ್ಟಿದ್ದಾರೆ ಅಂತ ಅಂದರೆ ಯಾಕೆ ರಾಯರು ನಿಮಗೆ ಒಳ್ಳೇದು ಮಾಡುವಂಥ ಸಮಯ ಬಂದಿರಬಾರ್ದು? ಖಂಡಿತ ಬಂದಿದೆ. ತುಂಬ ಜನ ನಾವು ತುಂಬ ವರ್ಷಗಳಿಂದ ಪೂಜಿಸ್ತಾ ಇದ್ದೀವಿ, ನಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಖಂಡಿತ ಒಳ್ಳೇದಾಗತ್ತೆಮ್ಮ.
ಯಾರೇ ಆಗಲಿ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ನನ್ನ ನನ್ನಪ್ಪ ಅಂತಲೇ ನಾನು ಪೂಜಿಸೋದು, ಅವ್ರ ಪಾದವನ್ನು ಹಿಡಿದಿದ್ದೀವಿ ಅಂದಾಗ ನಮ್ಮ ರಾಯರು ಕೈ ಬಿಡುವಂಥವ್ರಲ್ಲ, ಖಂಡಿತ ಕಾಪಾಡ್ತಾರೆ. ಅವರಿಗೆ ಪ್ರತಿಯೊಂದು ಇಲ್ಲಿಯ ಒಂದು ಪರಿಸ್ಥಿತಿ ಗೊತ್ತು ರಾಯರಿಗೆ. ರಾಯರ ಮೇ ರಾಯರ ಮೇಲೆ ಯಾಕೆ ನಮಗೆ ಇಷ್ಟೊಂದು ಭಕ್ತಿ ಗೌರವ ಅಂತ ಅಂದರೆ, ಇಲ್ಲಿ ಪ್ರತಿಯೊಂದನ್ನು ಕೂಡ ಅವ್ರು ಅರ್ಥ ಮಾಡಿಕೊಂಡು ಅಷ್ಟೇ ಬೇಗ ಮನುಷ್ಯನಿಗೆ ಇಲ್ಲಿಯ ಕಷ್ಟಗಳು ಎಷ್ಟೊಂದು ಅವನ್ನ ಇಕ್ಕಟ್ಟಿಗೆ ಸಿಕ್ಕಾಕತ್ತೆ, ನನ್ನ ಭಕ್ತರು ಯಾರೂ ಕೂಡ ಇವತ್ತು ಕಣ್ಣೀರು ಹಾಕ್ಬಾರ್ದು, ಅವ್ರ ಕಣ್ಣೀರನ್ನ ನಾನು ಒರೆಸ್ಬೇಕು, ನಾನು ಸಶರೀರವಾಗಿ ಇಲ್ಲೇ ಬೃಂದಾವನದಲ್ಲಿ ಏಳ್ನೂರು ವರ್ಷಗಳ ಕಾಲ ಇರ್ತೀನಿ, ನಿಮ್ಮೆಲ್ಲರ ಕಷ್ಟಗಳನ್ನು ಕೂಡ ದೂರ ಮಾಡ್ತೀನಂತ ಗುರುರಾಯರು ಶ್ರೀ ಹರಿಯ ಜ್ಞಾನವನ್ನು ಮಾಡ್ತಾ ಇದ್ದಾರೆ. ಅಂಥ ಪುಣ್ಯಾತ್ಮರವರು. ರಾಯರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಎಷ್ಟು ಹೊಗಳಿದ್ರು ಕೂಡ ಕಡಿಮೆನೆ. ಯಾಕಂದರೆ ಅಷ್ಟೊಂದು ಅವರು ಕರುಣಾಮಯಿಗಳು ರಾಯರು. ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ದಯಾಳು ಅವರು. ನಾವು ಏನೇ ಹೋಗಿ ಕೇಳ್ಕೊಂಡಾಗ ಎಷ್ಟು ಬೇಗ ಸ್ಪಂದಿಸ್ತಾರಂದರೆ ಆ ನಂಬಿಕೆ ನಿಮ್ಮಲ್ಲಿ ಬಂದೇ ಬರುತ್ತೆ. ಯಾಕಂದರೆ ನಿಮಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ತುಂಬ ನಂಬಿಕೆ ಇದೆ ನಿಮಗೆ. ನಿಮಗೆ ಹೇಳೋದಾದರೆ, ಓಪನ್ ಆಗಿ ಹೇಳೋದಾದರೆ ನನಗಿಂತ ಜಾಸ್ತಿ, ನಮಗಿಂತ ಜಾಸ್ತಿ ನಿಮಗೆ ದೇವ್ರ ಮೇಲೆ ನಂಬಿಕೆ ಇದೆ. ಆದರೆ ಏನಂದರೆ ಈ ಕಷ್ಟಗಳಿಂದ ನಿಮಗೆ ಬೇಗ ಈಚೆಗೆ ಬರೋಕ್ಕಾಗ್ತಾ ಇಲ್ಲ, ನಾನು ಎಷ್ಟೇ ಪೂಜೆ ಮಾಡಿದರೂ ದೇವ್ರು ನನಗೆ ಯಾಕೆ ಒಲಿತಾ ಇಲ್ಲ ಅಂತ ನೋವಿಗೊಳಗಾಗಿದ್ದೀರ ಹೊರತಾಗಿ ನಿಮಗೆ ತುಂಬ ದೇವ್ರ ಮೇಲೆ ನಂಬಿಕೆ ಇದೆ ಅಂತ ನನಗೆ ಪಕ್ಕಾ ಗೊತ್ತಿದೆ, ಸತ್ಯವಾಗ್ಲೂ ನಿಮಗಿದೆ. ಆದರೆ ನಾನು ಹೇಳೋದೊಂದೇ, ಕುಗ್ಗಬೇಡಿ ಇವರೇ, ಜೀವನದಲ್ಲಿ ಕುಗ್ಗಬೇಡಿ. ಯಾವುದೂ ಕೂಡ ಇಲ್ಲಿ ಶಾಶ್ವತ ಅಲ್ಲ, ಯಾವುದನ್ನು ಕೂಡ ಶಾಶ್ವತವಾಗಿ ಜೊತೆಗಿರುತ್ತೆ ಅನ್ನುವಂಥ ನಂಬಿಕೆನ ಇಟ್ಕೋಬೇಡಿ. ಆದರೆ ನಿಮಗೆ ನೀವೇ ಎಲ್ಲ, ನಿಮಗೆ ನೀವೇ ಎಲ್ಲ. ಇವತ್ತು ಎಷ್ಟೋ ಜನ ಮತ್ತೊಬ್ರಿಗೆ ಒಳ್ಳೇದನ್ನ ಬಯಸೋಕ್ಕೋಗಿ ಎಷ್ಟೋ ಕಣ್ಣೀರನ್ನ ಹಾಕ್ತಾ ಇದ್ದೀರಾ. ಇವತ್ತು ಎಷ್ಟೋ ಜನ ಏನಾಗಿದೆ ಅಂತ ಅಂದರೆ, ನಿಮಗಿಲ್ಲ ಅಂದರೂ ಕೂಡ ಬೇರೆಯವ್ರ ಹೊಟ್ಟೆ ತುಂಬ ಊಟ ಮಾಡಬೇಕು, ಆ ಪರಿಸ್ಥಿತಿಗೆ ಬಂದಿದ್ದೀರಾ. ನಿಮ್ಮನ್ನೆಲ್ಲ ದೇವ್ರ ಕೈ ಬಿಡೋದಿಲ್ಲ, ಖಂಡಿತ ಕಾಪಾಡ್ತಾರೆ. ಆದರೆ ನಾನು ಹೇಳೋದೇನಂತ ಅಂದರೆ ಸ್ವಲ್ಪ ಸ್ವಾರ್ಥಿಗಳಾಗಲೇಬೇಕು ನೀವು, ಖಂಡಿತ ಆಗಬೇಕು. ಯಾಕಂದರೆ ಇಲ್ಲಿ ನಿಮ್ಮ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ಜನಗಳು ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಜನಗಳ ಬಗ್ಗೆ ನೀವು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ಖಂಡಿತ ನಿಮ್ಮ ಬಗ್ಗೆ ಯಾರೂ ಕೂಡ ಕೇರ್ ಮಾಡೋದಿಲ್ಲ ನಿಮ್ಮನ್ನು. ಅದಕ್ಕೆ ನಾನು ಹೇಳೋದು, ನಿಮ್ಮ ಬಗ್ಗೆ ಯೋಚನೆ ಮಾಡಿ. ನಾನು ಚೆನ್ನಾಗಿರ್ಬೇಕು ಇನ್ಮೇಲೆ, ನಾನು ಮನುಷ್ಯ ಅಲ್ವಾ, ನನಗೂ ಕೂಡ ಒಂದು ಮನಸ್ಸಿದೆ, ನನಗೂ ಕೂಡ ನೆಮ್ಮದಿ ಬೇಕು, ನಾನು ಕೂಡ ನಗ್ನಗ್ತಾ ಇರೋದು ಬೇಡವಾ? ಬರೇ ಹುಟ್ಟಿದಾಗಿಂದ ಇಲ್ಲಿವರೆಗೂ ಕೂಡ ಬರೀ ಕಣ್ಣೀರು ಹಾಕೊಂಡು ಬಂದಿದ್ದೀನಿ, ನನಗೆ ಯಾವಾಗ ಒಳ್ಳೇದಾಗೋದು? ನಾನು ಕೂಡ ಚೆನ್ನಾಗಿರಬೇಕು. ಇಷ್ಟು ದಿನ ಬೇರೆಯವರೆಲ್ಲ ಚೆನ್ನಾಗಿರಲಿ, ಅವ್ರು ನಮ್ಮವರು ಇವ್ರು ನಮ್ಮವರು ಅಂತ ಹೋದೆ, ಈಗ ಬೇಡ, ನನಗೆ ನಾನೇ ಎಲ್ಲ, ನಾನು ಚೆನ್ನಾಗಿದ್ದರೆ ನಾನು ಎಲ್ಲರನ್ನೂ ಕೂಡ ಚೆನ್ನಾಗಿಡ್ತೀನಿ. ನಾನೇ ಈ ಥರ ನೋವಲ್ಲಿದ್ದರೆ, ನಾನೇ ಇಷ್ಟು ಕಷ್ಟದಲ್ಲಿದ್ದರೆ ನನ್ನ ನನಗೆ ಸಮಾಧಾನ ಮಾಡೋರು ಯಾರು? ಈ ಒಂದು ಸ್ವಾರ್ಥ ಒಂದು ಚಿಕ್ಕದಾದರೂ ಪರವಾಗಿಲ್ಲ, ಜನರಿಗೆ ಜನಗಳಿಗೆ ಇದು ಸ್ವಾರ್ಥ ಅನಿಸಿದ್ರೂ ಪರವಾಗಿಲ್ಲ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿದಾಗ ರಾಯರಂತೂ ನಿಮ್ಮನ್ನು ಕೈ ಬಿಡೋದಿಲ್ಲ, ಖಂಡಿತ ರಾಯರ ಕೈ ಬಿಡೋದಿಲ್ಲ. ನಿಮಗೆ ರಾಯರೇ ಎಲ್ಲ ಆಗಿರಬೇಕು, ಆಯಿತಾ? ನಿಮ್ಮ ಮನೆ ದೇವರು ವಿನಾಯಕ ದೇವರು ರಾಯರನ್ನ ಪೂಜಿಸೋ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅಂತಂದರೆ ರಾಯರನ್ನ ಭಕ್ತಿಯಿಂದ ನಾವು ಪೂಜಿಸ್ತಾ ಹೋದರೆ ರಾಯರ ಆ ಒಂದು ಆಶೀರ್ವಾದದಿಂದ ನಮಗೆ ಮನೆ ದೇವರ ಅನುಗ್ರಹ ಆಗುತ್ತೆ, ವಿನಾಯಕರ ಅನುಗ್ರಹ ಆಗುತ್ತೆ. ನಿಮ್ಮ ಬಾಳಲ್ಲಿ ಪ್ರತಿ ಹಂತದಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಕೂಡ ಜೊತೆಗಿದ್ದು ಕಾಪಾಡುವಂತಹ ಕರುಣಾಮಯಿಗಳು ರಾಯರು.
ಈ ಸಾಲುಗಳನ್ನ ಇವತ್ತು ಹೇಳ್ತಿರೋದು ಏನಕ್ಕಂತ ಅಂದರೆ, ಕೆಲವರ ಪರಿಸ್ಥಿತಿ ಇದಾಗಿತ್ತು. ನಿಮ್ಮ ಜೊತೆಗೆ ರಾಯರಿದ್ದಾರೆ, ನಮ್ಮೊಂದಿಗೆ ರಾಯರಿದ್ದಾರೆ, ನಮ್ಮನ್ನು ಕೈ ಬಿಡುವಂಥವ್ರಲ್ಲ. ಆತ್ಮವಿಶ್ವಾಸವನ್ನು ಕಳ್ಕೊಂಡು ನಾನು ಏನೋ ಆಗ್ಬಿಡ್ಬೇಕು, ಏನೋ ಮಾಡ್ಕೋಬೇಕು, ಎಂಥದ್ದು ಬೇಡ, ರಾಯರ್ ಕೈ ಬಿಡುವಂಥವ್ರಲ್ಲ. ಈ ನಂಬಿಕೆ ಒಂದು ದೃಢವಾಗಿ ನಿಮ್ಮಲ್ಲಿದ್ದಾಗ ಅದೆಷ್ಟು ಬೇಗ ಒಳ್ಳೇದಾಗತ್ತಂದರೆ, ಒಂದು ಒಂದು ಮಾತನ್ನು, ಈ ಮಾತನ್ನು ಎಂದಿಗೂ ಕೂಡ ಮರಿಬೇಡಿ ನೀವು. ಇಷ್ಟೊಂದು ಕಷ್ಟದಲ್ಲಿ ನನ್ನ ಜೀವನ ಬದಲಾಗೋದಿಲ್ಲ ಅಂತ ಒಂದು ಮನಸ್ಥಿತಿ ನಿಮ್ಮಲ್ಲಿ ಏನು ಬಂದಿದೆಯಲ್ಲ, ನೀವೇ ಬರೋ ದಿನಗಳಲ್ಲಿ ತುಂಬ ಚೆನ್ನಾಗಿರ್ತೀರ. ಇದು ಅಕ್ಷರಶಃ ಸತ್ಯ, ನೆನ್ಪಿಟ್ಕೊಳ್ಳಿ. ನೀವು ತುಂಬ ಚೆನ್ನಾಗಿರ್ತೀರ, ನೀವೇ ಅಂದ್ಕೊಂಡಿರಲ್ಲ. ಅದು ಕಷ್ಟ ಇರಲಿ, ನಿಮ್ಮ ಮನಸ್ಸಿನಲ್ಲಿರುವಂಥ ನೋವೇ ಇರಲಿ, ಅದೆಲ್ಲವೂ ದೂರ ಆಗಿ ಎಷ್ಟು ಚೆನ್ನಾಗಿರ್ತೀರ ಅಂತ ಅಂದರೆ ಅದು ನಾನು ಹೇಳೋಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರ್ತೀರ. ಈ ಮಾತನ್ನ ನೆನ್ಪಿಟ್ಕೊಳ್ಳಿ, ನೀವು ಖಂಡಿತ ಚೆನ್ನಾಗಿರ್ತೀರ. ಈ ಸುಮ್ಮನೆ ಹೇಳ್ತಾ ಇಲ್ಲ ನಾನು, ನಮ್ಮ ರಾಯರ ಮೇಲೆ ನನಗೆ ಅಷ್ಟೊಂದು ನಂಬಿಕೆ ಇದೆ, ರಾಯರು ನಿಮ್ಮನ್ನ ಕೈ ಬಿಡೋದಿಲ್ಲ, ಖಂಡಿತ ಹೇಳ್ತೀನಿ, ತುಂಬ ಚೆನ್ನಾಗಿರ್ತೀರ. ಆದರೆ ನಾವು ಮಾಡುವಂಥದ್ದು ಏನಂದರೆ, ರಾಯರ ಮೇಲೆ ಒಂದು ನಂಬಿಕೆನ, ಭಕ್ತಿನ ಇಟ್ಕೋಬೇಕಷ್ಟೇ. ನಮ್ಮ ರಾಯರಿದ್ದಾರೆ, ನಮ್ಮ ರಾಯರು ನನ್ನ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಶ್ರೀ guru raghavendra, ನಿಮ್ಮ ಪಾದವೇ ನನ್ನ, ನನಗೆ ಎಲ್ಲನೂ ನಿಮ್ಮ ಪಾದವೇ ನನಗೆ ಗತಿ, ಬೇರೆ ದಾರಿ ಇಲ್ಲ ನನಗೆ, ನೀವೇ ನನಗೆ ದಾರಿದೀಪ, ನೀವೇ ನನ್ನ ಶಕ್ತಿ. ಅದು ಏನೇ ಆದರೂ ಕೂಡ ನನ್ನ ಕಷ್ಟ ಸುಖದಲ್ಲೂ ನೀವು ಜೊತೆಗಿರಬೇಕು, ನಾನು ಕೂಡ ಕಷ್ಟ ಸುಖದಲ್ಲೂ ನಿಮ್ಮನ್ನು ಪೂಜಿಸ್ತಾ ಹೋಗ್ತೀನಿ. ಈ ಒಂದು ಮನಸ್ಥಿತಿ ನಿಮ್ಮಲ್ಲಿ ಬಂದಾಗ ಖಂಡಿತ ರಾಯರು ಕೈ ಬಿಡೋದಿಲ್ಲ. ಅವರೇ ಯಾರು ಕೂಡ ನನಗೆ ಜೀವನ ಸಾಕು ಅಂತ ಅನ್ಕೋಬೇಡಿ, ಖಂಡಿತ ನಿಮ್ಗೆ ಒಳ್ಳೇದಾಗುವಂಥ ಸಮಯ ಬಂದಿದೆ, ಖಂಡಿತ ಒಳ್ಳೇದಾಗುತ್ತೆ ಕೂಡ. ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.